ರಾಜ್ಯ ಉಪಲೋಕಾಯುಕ್ತ ಫಣೀಂದ್ರರವರು ಶಿವಮೊಗ್ಗಕ್ಕೆ ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಗರದ ಹಲವು ಪ್ರದೇಶಗಳಿಗೆ ಖುದ್ದು ಭೇಟಿ ನೀಡಿದ ಅವರು ಅಧಿಕಾರಿಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಶಿವಮೊಗ್ಗದ ಗಾಂಧಿ ಪಾರ್ಕ್, ಇಂದಿರಾ ಕ್ಯಾಂಟೀನ್, ನವಲೆ ಕೆರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳಿಗೆ ಉತ್ತರಿಸಿದ ಅವರು, ಗಾಂಧಿ ಪಾರ್ಕ್ನ ನಿರ್ವಹಣೆಯಲ್ಲಿ ನಿರ್ವ ನಿರ್ಲಕ್ಷ್ಯ ಕಂಡುಬಂದಿದೆ. ನವಲೆ ಕೆರೆ ಮತ್ತು ಕಾಲುವೆಯ ನೀರು ಕಲುಷಿತಗೊಂಡು ಕೆಟ್ಟ ವಾಸನೆ ಬರುತ್ತಿದೆ. ರಾಜೇಂದ್ರ ನಗರದ ಪಾರ್ಕ್ನಲ್ಲೂ ಸಾಕಷ್ಟು ಸಮಸ್ಯೆ ಕಂಡುಬಂದಿದೆ. ಜನವಸತಿ ಪ್ರದೇಶದಲ್ಲಿ ಇಂತಹ ಘಟನೆಗಳು ಸಂಭವಿಸಬಾರದು. ಇದನ್ನ ಸಹಿಸಿಕೊಂಡ ಸ್ಥಳೀಯರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಇನ್ನು ಇಂದಿರಾ ಕ್ಯಾಂಟೀನ್ನಲ್ಲಿ ಯಾವುದೇ ಲೋಪದೋಷ ಕಂಡುಬಂದಿಲ್ಲ. ಎಲ್ಲೆಲ್ಲಿ ಲೋಪದೋಷ ಇದೆಯೋ ಅಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ಕೇಸ್ ದಾಖಲಿಸುತ್ತೇನೆ. ಮುಂದಿನ ಎರಡು ತಿಂಗಳೊಳಗೆ ಸಮಸ್ಯೆ ಬಗೆಹರಿಸುವಂತೆ ಸೂಚಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಾಲ್ಕು ದಿವ್ಸಕ್ಕೆ ಹೋಗಿದೆ.
ನಾಲ್ಕೇ ದಿವಸ.
ಅದು ಬೆಂಡಾಯ್ತು. ಅದು ಅದು ಇಳಿದೋದ್ಮೇಲೆ ಅದಕ್ಕೆ ಎಕ್ಸ್ಟ್ರಾ ಕೊಟ್ಟೆ ಅದಕ್ಕೆ ಪೈಪ್ ಎರಡು.
ಸರ್, ಆ ಕಡೆ ಹೋಗಿ, ಆ ಕಡೆ ಆ ಕಡೆ ಹೋಗಿ ಸರ್, ನೋಡಿ
ಅದು ಅವತ್ತೇ ಮುರಿದೋಯ್ತು ಅದು ಅಲ್ಲಿದ್ದಿದ್ದು ಎರಡೇ ದಿನದಲ್ಲಿ.
ಈ ಕಡೆ ಈ ಕಡೆ ಸರ್,
ಅವ್ರ ಮೇಲೆ ಏನು ಆಕ್ಷನ್ ತಗೊಂಡಿಲ್ಲ.
ಓಪನ್ ಆಗಿಲ್ಲ ಇನ್ನದು, ಉದ್ಘಾಟನೆ ಆಗಿಲ್ಲ ಸರ್. ಉದ್ಘಾಟನೆ ಆಗಿಲ್ಲ, ಮುರಿದೋಗಿದೆ.
ಬಟ್ ಏನಾಗುತ್ತೆ ಅಂತಂದ್ರೆ, like all adults who are coming
ಅವನಿಗೊಂದು ನೋಟಿಸ್ ಗಿಟಿಸ್ ಕೊಟ್ಟು ಕರೆದು ಮಾಡ್ರಿ.
ಏನಾಯ್ತು ಅಂತಂದ್ರೆ, like we have rectified second time also, sir. But ಏನಾಗಿದೆ ಅಂದ್ರೆ, like apart from kids, adults who are coming even they are
ಹ್ಮ್ ಅದು ಸ್ವಲ್ಪ ಅದಕ್ಕೆ ಇಲ್ಲಿ ಇದು ಒಂದಿಬ್ರು ವಾಚ್ ಅಂಡ್ ವಾರ್ಡ್ ಹಾಕಿದ್ರೆ ಯಾರಾದ್ರೂ ಯೂಸ್ ಮಾಡಿದ ತಕ್ಷಣ ಎಳಿಸಿ ಇದು ಮಾಡ್ಬೇಕು, ನೋಡ್ಕೋಬೇಕು ಸರ್. ಇರ್ಬೇಕು ರೆಗ್ಯುಲರ್ ಆಗಿ ಒಂದು ಮೂರ್ನಾಲ್ಕು ಜನ. ಈ ಇಷ್ಟು ದೊಡ್ಡ ಪಾರ್ಕಿಗೆ ಒಂದು ಮೂರ್ನಾಲ್ಕು ಜನ ಇರಲೇಬೇಕು. Because ಇದರ ಟ್ರೈನ್ ಇದೆ, ಮಕ್ಕಳು ಇದು ಮಾಡೋದಕ್ಕೆ ಎಲ್ಲದೂ ಇದೆ. ಅದು
ನವಲಕೆರೆ ಅಲ್ಲ, ಎಲ್ಲಿ ಡೊನೇಟ್ ಮಾಡೋದು ಬರ್ತಾರೆ ಅಲ್ಲಿ.
even even we sir, government.
ಯಾರು ರಿಲೀಸ್ ಮಾಡ್ಬೇಕಪ್ಪ? Government ಅಂದ್ರೆ ಯಾರು ಮಾಡ್ಬೇಕು?
Central government sir ಇದು.
It was state government project, sir.
State, central government.
Mahatma Gandhi and both sir, both
Mahatma Gandhi Nagar Vikas Yojana ಅಂತ ಅಂದ್ಬಿಟ್ಟು ಫಂಡ್ಸ್ ಬರಲಿಲ್ಲ ಸರ್.
ಹಾಂ
Then what happened, ಈಗ ಅಲ್ಲಿ ಪಬ್ಲಿಕ್ ಎಲ್ಲ ತೋರಿಸಿದ ಹಾಗೆ, ಈ ಫೌಂಟೇನ್ ನೋಡ್ಸಿದ ಹಾಗೆ.
Mahatma Gandhi Nagar Vikas Yojana one sir.
ಹಾಂ
ಅದಕ್ಕೆ ಐವತ್ತೈದು ಲಕ್ಷ ಗ್ರಾಂಟ್ ಬರ್ಬೇಕಿತ್ತು sir. One point five crores work start ಆಯ್ತು ಸರ್. ದುಡ್ಡು ರಿಲೀಸ್ ಆಗಲಿಲ್ಲ ಸರ್. ಅದಕ್ಕೆ ಅವ್ನು ಹಂಗೆ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟ ಸರ್.
ಅಲ್ಲಮ್ಮ, ಹೋಗ್ಲಿ, ಇದೆಲ್ಲ ಆಮೇಲೆ ಮಾಡೋ. ಕ್ಲೀನಿಂಗ್ ಮಾಡ್ಸಕ್ಕೇನು ಎಲ್ಲಿ ಇವತ್ತು ಮಾಡ್ತಾರೆ?
ಕ್ಲೀನಿಂಗ್ ಮಾಡಿಸ್ತಾ ಇದ್ದೀವಿ ಸರ್.
ಅವರೆಲ್ಲ ಹೇಳ್ತಾ ಇದಾರಲ್ಲ, ಇವತ್ತು ನಾವು ಬಂದಿದ್ದೀವಿ ಅಂತಂದು ಮಾಡ್ತಾ ಇದ್ದಾರೆ ಅಂತ.
ಇಲ್ಲ ಇಲ್ಲ ಸರ್, ಇದನ್ನ ಟೆಂಡರ್ ಇದನ್ನ
ಅವ್ರಿಗೇನು ಇದು ಹುಚ್ಚ?
ಇಲ್ಲ ಸರ್, ಇದನ್ನ ಟೆಂಡರ್
ಎಲ್ಲರೂ ಒದ್ ಒಕ್ಕೊರ್ಲಿಂದ ಹೇಳ್ತಾ ಇದಾರಲ್ಲಮ್ಮ.
ಸರ್, ಇದನ್ನ ಟೆಂಡರ್ ಕೊಟ್ಟಿದ್ದೀವಿ ಸರ್. ಅದಕ್ಕೆ ಟೆಂಡರ್ದಾಗ ಅಷ್ಟು ಇದು ಮೇಂಟೈನ್ ಮಾಡ್ತಾ ಇಲ್ಲ ಸರ್. ನಾನೇ ಫಿಫ್ಟೀನ್ ಡೇಸ್ ಒಂದು
ಕಿತ್ತಾಕ್ರಿ, ಯಾರು ನಂತವ್ರನ್ನ ಯಾಕೆ ಇಟ್ಕೊಂತೀರಾ ಟೆಂಡರ್ನವ್ರನ್ನ?
ಫಿಫ್ಟೀನ್ ಡೇಸ್ ಮುಂದೆ ನಾನೇ ಕ್ಲೀನ್ ಮಾಡ್ತೀನಿ ಸರ್. ಇಪ್ಪತ್ತು ಎಕರೆ ಇದೆ ಸರ್ ಪಾರ್ಕ್.
ಇವಾಗ ನೋಡಿ, ಅವ್ರೀಗ ನಿಮಗೆ ಕಂಡಂಗೆ ಎಲ್ಲರೂ ವಾಕರ್ಸ್ ಎಲ್ಲರೂ ಇಲ್ಲಿದ್ದಾರೆ ಪಾಪ. ಅವರೆಲ್ಲ ಹೇಳ್ತಾರೆ ಇವತ್ತು ನೀವು ಬಂದಿದ್ದೀರಾ ಅಂತ ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ ಅಷ್ಟೇ, ಯಾರು ಮೇಂಟೆನೆನ್ಸೇ ಇಲ್ಲ ಅಂತ
ಸರ್. ಲೆಫ್ಟ್ ಸೈಡ್ ಅಲ್ಲಿ ಇಲ್ಲಿ ನೋಡಿ ಸರ್, ಇದು ಲೈಟ್ ಇಲ್ಲ, ಈ ತರ ಎಲ್ಲ ಬಿದ್ದೋಯ್ತು, ಯಾವುದಕ್ಕೂ ಲೈಟ್ ಇಲ್ಲ.
ಲೈಟ್ ಇದೆ.
ಬೆಳಗ್ಗೆ ಬಂದು ವಾಕಿಂಗ್ ಬರೋರೇ ಲೈಟ್ ಹಾರಿಸ್ತಾರೆ.
ಎಲ್ಲಿದೆ ಲೈಟ್?
ನೋಡಿ ಸರ್, ಇಲ್ಲಿ ಇಲ್ಲಿ ಸೈಡಲ್ಲೆಲ್ಲ ಇದೆಯಲ್ಲ ಡೆಕೋರೇಟಿವ್ ಲೈಟ್, ಯಾವ ಲೈಟು ಇಲ್ಲ.
ಯಾವ
ಮುಂದೆ ಇನ್ನೂ
ನಾವು ಹೇಳ್ತೀನಿ ಬೀಗ ಕೊಡಿ, ಆರು ಗಂಟೆಗೆ ಓಪನ್ ಮಾಡಲ್ಲ ಇಲ್ಲ ಬೀಗ.
ಅಲ್ಲ, ಯಾವುದು ಹತ್ಕೊಳ್ಳಲ್ಲ ಲೈಟ್ಸ್,
ಯಾವ್ದು ಲೈಟ್ ಹತ್ತಲ್ಲ.
ಡಬಲ್ ಸರ್ ಎಲೆಕ್ಟ್ರಿಕಲ್ ಎಲ್ಲ ಲೈಟ್ಸ್ ಇದಾವೆ ಸರ್.
ಸರ್, ಅದೇ ನಗರ ವಿಕಾಸ್ ಯೋಜನೆಯಲ್ಲಿ ಇದು ಮಾಡಿರೋದು ಸರ್. ಇದು ನಾವು ಕಂಪ್ಲೀಟ್ ಮಾಡ್ಕೊಟ್ಟಿದ್ದೀವಿ, ಬಟ್ ಇನ್ನೂ ಗ್ರಾಂಟ್ ಇನ್ನೂ ರಿಲೀಸ್ ಆಗಿಲ್ಲ ಸರ್.
ಎಲ್ಲ ಹೋಗಿದೆ.
ಎಲ್ಲ ಹಂಗೆ ಇದೆ, ಯಾವ ಲೈಟು ಇಲ್ಲ.
ಅಲ್ಲ ರೀ, ಈಗ
ಹಳೆ ಲೈಟ್ ಹೋಗಿದ್ರೆ ಹೊಸ ಲೈಟ್ ಇದು ಹೊಸ ಕಂಬ.
ಎಲ್ಲ ಬಿದ್ದಿದೆ. ನಾವು ಹೇಳಲಿಲ್ಲ ಅಂದ್ರೆ ಗೊತ್ತಾಗಲ್ಲ, ಇದು ಸಾಲ್ವೇ ಆಗಲ್ಲ.
ಸರ್, ಕುಡಿಯೋಕ್ಕೊಂದು ಸ್ವಲ್ಪ ನೀರಿಲ್ಲ ಸರ್.
ನೀರು ರೈಸಿಂದ ತಗೊಳ್ತಿದ್ವಿ ಸರ್. ಈಗ ಓನ್ಲಿ ಕುಡಿಯೋಕೆ ನೀರು.
ಅಲ್ಲಮ್ಮ,
ಗಾಡಿ ಪಕ್ಷಿಗಳಿಗೆ ಸರ್ ಒಂದು ಡ್ರಾಪ್ ನೀರಿಲ್ಲ ಎಲ್ಲ.
ಅಟ್ಲೀಸ್ಟ್ ಅಲ್ಲಿ ತನಕ ಏನಾದ್ರು ಒಂದು ಆಲ್ಟರ್ನೇಟ್ ಅರೇಂಜ್ಮೆಂಟ್ ಡಿ ಸಿ ಅವರೆಲ್ಲಪ್ಪ ಬನ್ನಿ ಮಿಸ್ಟರ್, ಅಟ್ಲೀಸ್ಟ್ ಏನಾದ್ರು ಒಂದು ಆಲ್ಟರ್ನೇಟ್ ಅರೇಂಜ್ಮೆಂಟ್ ಆದ್ರು ಮಾಡಬೇಕು.
ಇಲ್ಲ ಇಲ್ಲ.
ನಾವು ಎಲ್ಲದಕ್ಕೂ ಒಂದು explanation is not the solution. For everything you you may have explanations. Explanation will not solve the problem of the people. ಅರ್ಥ ಮಾಡ್ಕೊಳ್ಳಿ. ಏನು ಬೇಕಾದ್ರೂ ಎಕ್ಸ್ಪ್ಲನೇಷನ್ ಕೊಡ್ಬೋದು, ಎಲ್ಲದಕ್ಕೂ ಎಲ್ಲದಕ್ಕೂ ಒಂದು ಎಕ್ಸ್ಪ್ಲನೇಷನ್ ಕೊಡ್ಬೋದು. ಎಕ್ಸ್ಪ್ಲನೇಷನ್ ಆನ್ಸರ್ ಅಲ್ಲ. ನೀವೇನು ಕ್ರಮ ತಗೊಂಡಿದ್ದಂಗೆ ಕಾಣಲ್ಲ ಇಲ್ಲಿ. Water problem, every day walkers ಬರ್ತಾರೆ, ಏಜ್ ಏಜ್ ಓಲ್ಡ್ ಪೀಪಲ್ ಇರ್ತಾರೆ. ಅವರು ಕೂತ್ಕೊಳ್ಳೋದಕ್ಕೆ, ಅಕಸ್ಮಾತ್ ನೀರು ತೊಂದರೆ ಇದೆ, ನೀರು ಕುಡಿಯೋದಕ್ಕೆ ಏನಾದ್ರು ವ್ಯವಸ್ಥೆ, ಏನು ವ್ಯವಸ್ಥೆನೇ ಇಲ್ವಲ್ಲ ಇಲ್ಲಿ.
ಎರಡು ವರ್ಷ
ಬರೀ
ವಾಶ್ರೂಮ್ ಇಲ್ಲ ಸರ್.
ವಾಶ್ರೂಮ್ ಇಲ್ಲ.
ಎರಡು ವರ್ಷ ಆಯ್ತು.
ಶುಗರ್ ಇರುತ್ತೆ, ಶುಗರ್ ಇದ್ರೆ ವಾಶ್ರೂಮ್ ಇಲ್ಲ.
ಒಂದು ಡ್ರಾಪ್ ನೀರಿಲ್ಲ.
ಎಲ್ಲಿದೆ ಅದು?
ಅಲ್ಲಿ ಮುಂದೆ ಇದೆ, ಒಂದು ಡ್ರಾಪ್.
ಹೋಗೋಣ ಹೋಗೋಣ ಅದು how it is maintain, let me see.
Sir, function ಮಾಡಿ ಸರ್, ಗಿಡ ಕಟ್ಟಕ್ಕೆ ಫಂಕ್ಷನ್ ಮಾಡಿದ್ರೆ ಗಿಡ ತೆಟ್ಟಿ ಸರ್. ಮೂರು ವರ್ಷ ಸರ್, ಮೂರು ವರ್ಷದಿಂದ ನೀರು ಹಾಕಿಲ್ಲ ಸರ್. ಮೂರು ವರ್ಷದಿಂದ ನಾನು ನೀರು ಎತ್ತಿ ಎತ್ತಿ ಹಾಕ್ತೀನಿ ಸರ್. ಮೂರು ವರ್ಷದಿಂದ ಒಂದು ಗಿಡ ಬೆಳ್ಸಕ್ಕೆ ನೀರಿಲ್ಲ ಸರ್, ನೀರಿಲ್ಲ ಸರ್ ನಮಗೆ.
ನಿಮಗೆ ಬೋರ್ವೆಲ್ ಗಿರ್ವೆಲ್ ಫೆಸಿಲಿಟಿ
ನಾಲ್ಕು ಬೋರ್ವೆಲ್ ಹಾಕ್ಸಿದ್ವಿ ಸರ್, ಎಲ್ಲ ಫೇಲ್ ಆಯ್ತು. ಅದಕ್ಕೆ
ಯಾವ್ದು ಮೋಟರ್ ಸರಿ ಇಲ್ಲ, ಎಂತ ಇಲ್ಲ.
ನಮ್ಮ ಆಫೀಸ್ ಇಲ್ಲೇ ಇದೆ ಸರ್ ಪಕ್ಕದಲ್ಲಿ, ಅದರಿಂದಾನೇ ತಗೊಳಕ್ಕೆ ವ್ಯವಸ್ಥೆ ಮಾಡಿದ್ವಿ ಸರ್.
ಅಲ್ಲಿ why why the people have so much of grievance against you? You please understand, because of their problems. ಅವ್ರಿಗೆ ತೊಂದರೆ ಆಗಿರೋದ್ರಿಂದ ನಿಮ್ಮ ಮೇಲೆ ನಿಮ್ಮ ಮೇಲೆ ಪರ್ಸನಲ್ ಅಲಿಗೇಷನ್ ಮಾಡಬೇಕು ಅಂತ ಯಾರಿಗೂ ಇರಲ್ಲ. ಅರ್ಥ ಮಾಡ್ಕೊಳ್ಳಿ. As a commissioner they are alli making allegations against you, not as an individual.
Grants
ಅರ್ಥ ಮಾಡ್ಕೊಳ್ಳಿ. ಗ್ರ್ಯಾಂಟ್ ಇದೆಯಾ ಇಲ್ವಾ ಏನು ಎತ್ತ ಅಂತಂದು ಅವ್ರು how they are concern with that. It is between you and the government. ನೀವು ಅದನ್ನು ವರ್ಕೌಟ್ ಮಾಡ್ಕೋಬೇಕು. I will register a case against you ನಾವು so far as this park is concern. ನೀವು ನೋಡಿದ್ರೆ ಗೊತ್ತಾಗುತ್ತೆ, it is not neatly maintain.
Very worst condition sir.
Worst ಕಂಡೀಷನಲ್ಲಿ ಇದೆ, ನೋಡಿದ್ರೆ ಗೊತ್ತಾಗುತ್ತೆ.
ಸರ್, ಆಮೇಲೆ ಈ ಡ್ರೈ ಲೀವ್ಸ್
ಫಸ್ಟ್ ನೀವು ಅಲ್ಲಿ ಓಡಾಡೋರಿಗೆ, ಜನಗಳಿಗೆ ವಾಟರ್ ಫೆಸಿಲಿಟಿ ಮಾಡ್ಕೊಳ್ಬೇಕು, ವಾಶ್ರೂಮ್ಸ್ ಕ್ಲೀನ್ ಎರಡು ಎರಡು ಮುಖ್ಯವಾಗಿ.
ಸರ್, ಲೈಟ್ ಇಲ್ಲ ಸರ್, ಬಹಳ ಕತ್ತಲು ಸರ್, ಬರಕ್ಕೆ ಹೆದರಿಕೆ ಸರ್ ಇಲ್ಲಿ ನಮಗೆ.
ರಾತ್ರಿ ಹೊತ್ತು ಯಾಕೆ ಬರ್ತೀರಾ?
ರಾತ್ರಿ ಸರ್, ಬೆಳಗ್ಗೆ ಜಾವ ಸರ್. ಐದುವರೆಗೆ ಬರ್ತೀವಿ ಸರ್ ನಾವು.
ಸ್ವಲ್ಪ ಒಂದೆಲ್ಲ ಆಗೋರು ಸ್ವಲ್ಪ ಲೇಟಾಗಿ ಬನ್ನಿ.
ಸರ್, ಆಮೇಲೆ ಇಲ್ಲಿ ರಾಜಕಾಲುವೆ ಪಾಸ್ ಆಗಿದೆ ಸರ್. ಅಲ್ಲಲ್ಲಿ ಮಧ್ಯ ಓಪನ್ ಇದೆ, ಅದು ಕ್ಲೋಸ್ ಮಾಡಿಲ್ಲ. ಅಲ್ಲಿಂದ ವಾಸನೆ ಬರುತ್ತೆ ಸರ್.
ಯಾರೋ ಮೊನ್ನೆ ಕೈ ಮುರ್ಕೊಂಡ್ರು ಬಿದ್ದಿಲ್ಲ ಒಂದು ವಾರ ಮುಂಚೆ, ಗೊತ್ತಾ ನಿಮಗೆ? ಯಾರೋ ಕೈ ಮುರ್ಕೊಂಡ್ರು ಸರ್ ಬಿದ್ದೆ, ಒಂದು ವ್ಯವಸ್ಥೆ ಸರಿ ಇಲ್ಲ.
ಬಹಳ ವ್ಯವಸ್ಥೆ ಇದೆ. ಡಿ ಸಿ ಅವರೇ, ಸ್ವಲ್ಪ both sit together and see that. ನಾನು how many days you require for to solve this problem?
ಸಣ್ಣ ಬ್ರೀಫ್ ಮಾಡ್ತೀನಿ.
ಡಬಲ್.